ಸರಿ.
ಈಗ ಈಗ ಹಿಜಾಬ್ ಬಗ್ಗೆ ತಾವು ಕೇಳಿದ್ರಿ. ನಿಜವಾಗಿ ನನ್ನ ಪ್ರಕಾರ ಹಿಜಾಬ್ ಎಂಬುದು ಅದು ವಿಷಯವೇ ಅಲ್ವೇ ಅಲ್ಲ. ಹಿಜಾಬ್ ತಲೆ ಮರೆಸ್ಲಿಕ್ಕೆ ಒಂದು ಬಟ್ಟೆ ಹಾಕೊಳ್ಳುವಂಥದ್ದು. ಅದು ಬರೇ ಒಂದು ಕೋಮಿನವರು, ಮುಸ್ಲಿಂ ಮುಸ್ಲಿಮ್ಸು ಮಾತ್ರ ಹಾಕ್ಕೊಳ್ಳೋದಲ್ಲ. ಈಗ ನಾರ್ತ್ ಇಂಡಿಯಾಕ್ಕೆ ಹೋದರೆ ಎಲ್ಲ ಕಮ್ಯುನಿಟಿಯವರು ಅಲ್ಲಿ ಹಿಜಾಬ್ ತಲೆಗೆ ಬಟ್ಟೆ ಹಾಕೋತಾರೆ, ಹಿಜಾಬ್ ಹಾಕೋತಾರೆ. ಅದೇ ನಾರ್ತ್ ಕ್ಯಾನ್ ನಾರ್ತ್ ಕರ್ನಾಟಕಕ್ಕೆ ಹೋದ್ರಂತಂದರೆ ಎಲ್ಲ ಮನೆಯಲ್ಲೂ ಕೂಡ ಹೊರಗೆ ಬಂದು ಮಾತಾಡಬೇಕಾದ್ರೆ ನಾನ್ ಮುಸ್ಲಿಮ್ಸು, ಈವನ್ ಲಿಂಗಾಯತ್ಸ್, ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ, ಎಲ್ಲರೂ ಕೂಡ ತಲೆಗೆ ಬಟ್ಟೆ ಹಾಕೋತಾರೆ. ಇದನ್ನು ರಾಜಕೀಯಕ್ಕೋಸ್ಕರ ಇದನ್ನು ಉಪಯೋಗ ಮಾಡಿಕೊಳ್ಳೋದು ಇಂಥ ವಿಷಯವನ್ನು ಇದು ನನಗೆ ಸರಿ ಅನಿಸೋದಿಲ್ಲ. ಇದರ ಬಗ್ಗೆ ಜಾಸ್ತಿ ವಿವಾದ ಸೃಷ್ಟಿ ಮಾಡದೆ ಸಮಾಜದಲ್ಲಿ ಒಳ್ಳೆಯ ವಾತಾವರಣ ಸೃಷ್ಟಿಸೋದು ಒಳ್ಳೆಯದು ಒಳ್ಳೆಯದು ಅಂತ ನನಗೆ ಅನಿಸ್ತಾ ಇದೆ.
ಸರ್, ಇನ್ನೇನಂತಂದರೆ ಇವತ್ತು ಲೋಕಸಭೆ ಚುನಾವಣೆ ಹತ್ತಿರ ಬರ್ತಿದ್ದಂಗೆ ಏನಂತಂದರೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಕೆಲವೊಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಅದರಲ್ಲಿ ಭಾರಿ ಪ್ರಮಾಣದಲ್ಲಿ ಅಂದರೆ ಬಿ ಜೆ ಪಿ ಪಕ್ಷದಲ್ಲೇ ತಮ್ಮದೇ ಆದಂಥ ಒಂದು ಬಿ ಜೆ ಪಿ ಪಾಳ್ಯದಲ್ಲಿ ಯತ್ನಾಳ್ ಅವರು ಏನಂತಂದರೆ ಈಗ ನಲವತ್ತು ಸಾವಿರ ಕೋಟಿ ಹಗರಣ ಆಗಿದೆ ಕೊರೋನಾದಲ್ಲಿ ಅಂತಕ್ಕಂಥದ್ದನ್ನ ಬಾಂಬ್ ಸಿಡಿಸಿದಾರಲ್ಲ ಸರ್, ಇದರಿಂದ ಏನಾದರೂ ಮತ್ತೆ ಕಾಂಗ್ರೆಸ್ ಬರ್ತಕ್ಕಂಥ ಸಾಧ್ಯತೆಗಳೇನಾದ್ರು ಕಾಣಿಸ್ತಾ ಇದೆಯಾ ಅವರಿಂದ?
ಅದ್ರ ಬಗ್ಗೆ ನಾನು ಹೇಳೋಕ್ಕಾಗೋದಿಲ್ಲ. ಆದರೆ ಅವರು ಯಾವಾಗಲೂ ಒಂದು ನಿಷ್ಠುರವಾಗಿ ಸತ್ಯವನ್ನು ಮಾತಾಡುವಂಥ ಮನುಷ್ಯ ಒಂದು ಸತ್ಯ ಹೇಳಿದ್ದಾರೆ. ಯಾಕಂದರೆ ಬಿ ಜೆ ಪಿಯವರು ಇವತ್ತು ನಲ ನಲವತ್ತು ಸಾವಿರ ಕ್ರೋ ಇದು ಕೋಟಿ ಇವತ್ತು ಅವರು ಲಂಚ ಇದು ಮಾಡಿದ್ದಾರೆ, ಅದರಲ್ಲಿ ಕೋವಿಡ್ ಸಂದರ್ಭದಲ್ಲಿ. ಅವ್ರಿಗೆ ಗೊತ್ತಿಲ್ಲದೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದೇ ಪಕ್ಷದಲ್ಲಿ ಇದ್ಕೊಂಡು ಅವ್ರ ಜೊತೆಯಲ್ಲೇ ಇದ್ಕೊಂಡು ಅವರಿಗೆಲ್ಲ ಒಳಗುಟ್ಟು ಗೊತ್ತಿರುತ್ತೆ. ಆದ ಕಾರಣ ಅವರು ಇದು ಇದು ಅವರು ಹೇಳಿರ್ಬೋದು ಅಂತ ನನ್ನ ಅನಿಸಿಕೆ. ಇದಕ್ಕೆ ಉತ್ತರ ಬಿ ಜೆ ಪಿಯವರು ಕೊಡಬೇಕು, ಇದಕ್ಕೆ ಉತ್ತರ ಮೋದಿಯವರು ಕೊಡಬೇಕು. ಅವರು ಅವ್ರ ಸರ್ಕಾರ ಹೇಗಿದೆ, ಅವ್ರ ಜನ ಹೇಗಿದ್ದಾರೆ, ಅವ್ರು ಹೇಗೆ ನಡ್ಕೊಂಡಿದ್ದಾರೆ, ಹೇಗೆ ಅವ್ರ ಸರ್ಕಾರದಲ್ಲಿ ಕರಪ್ಷನ್ ಇದೆ ಎಂಬುದನ್ನು ಅವರು ಹೇಳಿರ್ತಾರೆ.
ಸರ್, ಇನ್ನು ಒಂದು ಹಿಜಾಬ್ ಬಗ್ಗೆ ನಾನು ಕೂಡ ಮೊದಲು ಪ್ರಶ್ನೆ ಮಾಡಿದ್ದ ಹಾಗೆ ಇವತ್ತು ಸಂವಿಧಾನಾತ್ಮಕವಾಗಿ ಹೇಳೋದಾಗಿದ್ದಲ್ಲಿ ಎಲ್ರಿಗೂ ಕೂಡ ತನ್ನದೇ ಆದಂಥ ಹಕ್ಕುಗಳಿದ್ದು ಕೂಡ ಹಿಂದುತ್ವ ಒಂದೇ ಅಂತಕ್ಕಂಥದ್ದನ್ನ ಇವತ್ತು ಮಾತಾಡ್ತಾ ಇದ್ದಾರಲ್ಲ ಸರ್, ಅದು ಸರಿನಾ ಸರ್?
ಈಗ ನಮಗೆ ಬೇಕಾಗಿದ್ದು ಸಂವಿ
ಒಂದು ಕಟ್ ಮಾಡಿ.
ಏನು ನಿಮ್ಮ ಒಂದು ವಿಚಾರಗಳನ್ನ ಏನು ಹೇಳಬಹುದು ಇದಕ್ಕೆ?
ಈಗ ನೋಡಿ, ಅವರು ಈವರೆಗೆ ಯಾವುದೇ ಅಧಿಕಾರಕ್ಕೆ ಬಂದಿದ್ದರೆ ಅಥವಾ ಒಂದು ಚ ರಾಜಕೀಯವಾಗಿ ಅವರು ಜಯಗಳಿಸಿದರೆ ಹಿಂದುತ್ವ ಒಂದೇ ಬಿಟ್ಟು ಯಾವುದೇ ಒಂದು ಅಭಿವೃದ್ಧಿಯ ಬಗ್ಗೆ ಅವರು ಅವರು ಅದರ ಬಗ್ಗೆ ಯಾವ ನಿಟ್ಟಿನಲ್ಲಿ ಏನೂ ಕೆಲಸ ಮಾಡಿಲ್ಲ. ನಮಗೆ ಬೇಕಾಗಿದ್ದು ನಮ್ಮ ಭಾರತದ ಸಂವಿಧಾನ, ಭಾರತದ ಮುಂದಿನ ಪೀಳಿಗೆ, ಭಾರತದ ಅಭಿವೃದ್ಧಿ ಕೆಲಸ. ಇದು ಈಗ ಎಪ್ಪತ್ತು ವರ್ಷ ಆಗಿದಂಥ ಕೆಲಸ ಇವತ್ತು ಭಾರತ ದೇಶಕ್ಕೆ ಬಾ ನಿಜವಾಗಿ ಭಾರತ ದೇಶದಲ್ಲಿರುವಂಥ ರಿಸೋರ್ಸಸ್, ಹ್ಯೂಮನ್ ರಿಸೋರ್ಸಸ್ ಇರ್ಬೋದು, ನ್ಯಾಚುರಲ್ ರಿಸೋರ್ಸಸ್ ಇರ್ಬೋದು, ಜ್ಞಾನವಾಗಿರ್ಬೋದು, ಬೇರೆ ದೇಶದಲ್ಲಿ ಉಪಯೋಗ ಆಗ್ತಾಯಿದೆ. ಇಲ್ಲಿ ಇದಕ್ಕೆ ಉಪಯೋಗ ಕಡಿಮೆ ಆಗ್ತಾಯಿದೆ. ನಮ್ಮ ನಿಜವಾಗಿ ನಮ್ಮ ದೇಶದ ಪ್ರಕಾರ, ಈ ರಿಸೋರ್ಸ್ ಪ್ರಕಾರ ನಾವು ಇವತ್ತು ಅಮೇರಿಕನ್ ಇಂಗ್ಲೆಂಡ್ಗಿಂತಲೂ ಕೂಡ ಮುಂದೆ ವರಿಬೇಕು ಮುಂದುವರಿಬೇಕಾಗುತ್ತೆ. ಈ ಒಂದು ಕೆಲವು ಜನದ ಜಾತೀಯತೆ ಮನೋಭಾವದಿಂದಾಗಿ ನಾವು ಹಿಂದೆ ಬ ಬಿದ್ದಿದ್ದೇವೆ. ಇದಕ್ಕೆ ಅವಕಾಶ ಆಗಬಾರ್ದು. ನಾವು ಇನ್ನೂ ಮುಂದುವರಿಬೋದಿತ್ತು, ಇವರು ಹೇಳ್ಬೋದು ಏನು ಬೇಕಾದ್ದು. ಆದರೆ ನಾವು ಈಗ ಜಗತ್ತಲ್ಲೇ ನಂಬರ್ ಒನ್ ದೇಶವಾಗಿ ಮುಂದುವರಿಬೋದು. ಇಂಥದ್ದನ್ನೆಲ್ಲ ಈ ಕ್ಷುಲ್ಲಕ ವಿಚಾರ, ಜಾತ್ಯತೀತೆ, ಆ ಜಾ ಒಂದು ಜಾತಿವಾದ ಮಾಡಿದರೆ ನಾವು ಹಿಂದೆ ಬೀಳ್ತೇವೆ ಹೊರತು ಅದರಿಂದ ಮುಂದೆ ಹೋಗೋದು ಖಂಡಿತ ಇಲ್ಲ. ಇದನ್ನು ಬಿ ಜೆ ಪಿಯವರು ಗಿಂತಲೂ ಎಲ್ಲ ಜನ ಈಗ ಇವರು ಹಿಂದುತ್ವ ಅಂತಾರೆ. ನಾವು ಹಿಂದೂ ಹಿಂದೂ ಬಾಂಧವರು, ನಾನ್ ಮುಸ್ಲಿಮ್ಸ್ ಇದನ್ನು ತಿಳ್ಕೊಂಡೆ ಬೇಸತ್ತು ಕಳೆದ ಸರಿ ಇಲ್ಲಿ ಕರ್ನಾಟಕದಲ್ಲಿ ಮತ ಹಾಕಿದ್ದಾರೆ, ಬೇರೆ ಏನೇ ಆಗಿರ್ಬೋದು. ಆದರೆ ಮುಂದೆ ಇದೇ ಇದೇ ಮುಂದೆ ಮುಂದುವರಿತು ಹೋದ್ರು ಅಂತಂದರೆ ಖಂಡಿತ ಬಿ ಜೆ ಪಿಯನ್ನು ಯಾರು ಲೈಕ್ ಮಾಡಲ್ಲ. ಆ ಏನು ಅದು ಮುಸಲ್ಮಾನ್ ಯೇತರರು ಇರ್ಬೋದು, ಅವರು ಅವರೆಲ್ಲರೂ ಕೂಡ ಈ ಬಿ ಜೆ ಪಿಯನ್ನು ಹೇಟ್ ಮಾಡುವಂಥ ಒಂದು ಸಂದರ್ಭ ಇವತ್ತು ಬಂದಿದೆ.
ಸರ್, ಇದಕ್ಕೆ ಮಧ್ಯೆ ಏನಂತಂದ್ರೆ ಲೋಕಸಭೆಯ ಒಂದು ಏನಂತಾರೆ ಮುಂದಿನ ಪ್ರಧಾನಿಯಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿ ಖರ್ಗೆ ಅವರ ಒಂದು ಹೆಸರಿನ ಪ್ರಸ್ತಾವನೆ ಆಗ್ತಾ ಇತ್ತು. ತಮ್ಗೇನು ಅನಿಸುತ್ತೆ, ಲಾಭ ಆಗುತ್ತಾ ನಷ್ಟ ಆಗುತ್ತಾ, ಹೇಗಾಗುತ್ತೆ ಸರ್?
ಈಗ ನೋಡಿ, ನಮಗೆ ಕರ್ನಾಟಕದವನಾಗಿ ಕರ್ನಾಟಕದವರನ್ನು ಪ್ರಧಾನಮಂತ್ರಿ ಆದರೆ ಸಂತೋಷ, ದೊಡ್ಡ ವಿಷಯ.
ಹ್ಮ್
ಆದರೆ ಈಗ ಅದು ಪ್ರಶ್ನೆ ಅಲ್ಲ. ಈಗ ಮ ಈಗ ನಮ್ಗೆ ಏನು ಬೇಕಾಗಿದೆ, ಈ ಜಾತಿವಾದಿಗಳು ಇಂಥ ಒಂದು ದೇಶದ್ರೋಹಿಗಳ ಕೃತ್ಯ ಇದೆ ಅಲ್ಲ, ಇದು ಅಭಿವೃದ್ಧಿಯ ಬಗ್ಗೆ ಪಥ ಇಲ್ಲದ್ದು, ಜಾತಿಗಳು ಹಿಡ್ಕೊಂಡು ಮುಂದುವರಿಯುವಂಥದ್ದು ಒಂದು ಸಿಚುವೇಶನ್ಗೆ ಹೋಗಬೇಕು. ಅದ್ರ ಸಲುವಾಗಿ ನಾವು ಹೋರಾಡಬೇಕು. ಅಂದರೆ ಬಿ ಜೆ ಪಿಯನ್ನು ಸೋಲಿಸ್ಬೇಕು. ಮೊದಲು ನಾವೆಲ್ಲರೂ ಸೇರಿ ಬಿ ಜೆ ಪಿಯನ್ನು ಸೋಲಿಸ್ಬೇಕು. ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಒಂದೇ ಬಿ ಜೆ ಪಿಯನ್ನು ಸೋಲಿಸಿದ ಯಾರು ಬೇಕಾದ್ರೂ ಪ್ರಧಾನಿ ಆಗ್ಬೋದು. ಮೆಜಾರಿಟಿ ಯಾರು ಬರ್ತಾರೋ ಅದು ನಾವು ಯಾರಿಗೆ ಒಪಿನಿಯನ್ ಇದೆ ಅವರು ಪ್ರಧಾನಿ ಆಗ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಈಗ ಯಾರನ್ನು ಅಂಥದ್ದು ಒಬ್ಬ ಅವರಾಗಲಿ ಇವರಾಗಲಿ ಅಂತ ಹೇಳೋದಕ್ಕಿಂತ ನಾವು ಮೊದಲು ಬಿ ಜೆ ಪಿಯನ್ನು ಸೋಲಿಸುವ ಎಂಬ ಒಂದು ಪ್ರತಿಜ್ಞೆಯನ್ನು ನಾವೆಲ್ಲರೂ ತಗೊಳ್ಬೇಕು.
ಸರ್, ಅದ್ರ ಜೊತೆಯಲ್ಲಿ ಏನಂದ್ರೆ ಈಗ ಕೆಲವೊಂದಿಷ್ಟು ಸಂಸದರನ್ನ ಅನರ್ಹಗೊಳಿಸಿರ್ತಕ್ಕಂಥ ವಿಚಾರದಲ್ಲಿ ಬಂದಾಗ ಇನ್ನು ಸರಿ ಅನಿಸುತ್ತಾ ಹೇಗೆ ಅನಿಸುತ್ತೆ ಸರ್? ಪ್ರಶ್ನೆ ಮಾಡೋದು ಮಾಡೋ ಮಾಡ್ತಕ್ಕಂಥ ಒಂದು ವಿಚಾರದಲ್ಲೇ ಇವತ್ತು ಈ ರೀತಿ ಇದು ಮಾಡಿದಾರಲ್ಲ, ಅನರ್ಹಗೊಳಿಸಿದಾರಲ್ಲ
ನಿಜವಾಗಿ ಮೊನ್ನೆ ಒಂದು ನೂರ ನೂರ ನಲವತ್ತು ಸಂಸದರನ್ನು ಇವರು ವಜಾ ಮಾಡಿದ್ರಲ್ಲ, ಇದು ಡಿಕ್ಟೇಟರ್ಶಿಪ್ಪಿನ ಪರಮಾವಧಿ. ಹಿಟ್ಲರ್ ಮುಸೋಲಿನಿಗಿಂತಲೂ ಒಂದು ಹೆಜ್ಜೆ ಮುಂದೆ. ಅಂದರೆ ಅರ್ಥ, ಇವರಿಗೆ ಡಾಕ್ಟರ್ ಅಂಬೇಡ್ಕರ್ನ ಬಗ್ಗೆ ಹೇಳ್ಬೋದು. ಆ ಇವರು ಡಾಕ್ಟರ್ ಅಂಬೇಡ್ಕರ್ ನೇತೃತ್ವದಲ್ಲಿ ರಚನೆಯಾದಂಥ ಒಂದು ಸಂವಿಧಾನ ಬಗ್ಗೆ ಎಲ್ಲಷ್ಟು ಇವರಿಗೆ ಅಭಿಮಾನ ಇಲ್ಲ. ಅದನ್ನು ಸ್ಟೆಪ್ ಬೈ ಸ್ಟೆಪ್ಪು ಅದನ್ನು ಮಾಡಿ ಆ ಸಂವಿಧಾನವನ್ನು ಅಳಿಸುವಂಥ ಕೆಲಸ ಇವ್ರು ಮಾಡ್ತಾರೆ. ಈಗಾಗಲೇ ಹಲವಾರು ಫೌಂಡೇಶನ್ ಸ್ಟೋನ್ ಕಿತ್ತಿದ್ದಾರೆ, ಗೊತ್ತಾಗದಾಗೆ ಸಂವಿಧಾನ ವಿರೋಧ ಕಾನೂನು ತಂದಿದ್ದಾರೆ. ಅದನ್ನೇ ಈಗ ಅವರು ಅವರು ಹೆಚ್ಚಿನಾಗಿ ಈ ಸಂವಿಧಾನದಲ್ಲಿರುವಂಥ ರಿಸರ್ವೇಷನ್, ದಲಿತರಿಗಿಂತ ರಿಸರ್ವೇಷನ್, ಬೇರೆಯವರಿಗೆ ಯಾರಿಗೆ ಇರುವಂಥ ರಿಸರ್ವೇಷನ್, ಇದರ ಬಗ್ಗೆ ಅವರು ಕಂ ಸಂಪೂರ್ಣ ವಿರೋಧ ಇದ್ದಾರೆ. ಅದನ್ನು ಈಗ ವಿರೋಧಿಸಲು ಒಮ್ಮೆಲೆ ವಿರೋಧಿಸಬೇಡ ಅಂತ ಹೇಳ್ಕೊಂಡು ಬೇರೆ ಬೇರೆ ಕಾನೂನು ಮಾಡ್ತಾರೆ. ನಿಜವಾಗಿ ಇವರೆಲ್ಲರೂ ಸಂವಿಧಾನ ವಿರೋಧಿಗಳು. ನನ್ನ ಲೆಕ್ಕದಲ್ಲಿ ಇವರೆಲ್ಲ ದೇಶದ್ರೋಹಿಗಳು.
ಸರ್. ಕೊನೆಯದಾಗಿ ಹೇಳ್ತಕ್ಕಂಥದ್ದು ತುಂಬ thanks. ಈಗ ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷದ ಮೂಮೆಂಟಲ್ಲಿ ಕೊರೋನಾ ಅಂತಕ್ಕಂಥದ್ದು ಕೂಡ ಒಂದಿಷ್ಟು ವಿಚಾರಗಳನ್ನ ನಡೀತಾ ಇದೆ. ಈ ಒಂದು ಸನ್ನಿವೇಶದಲ್ಲಿ ಹೊಸ ವರ್ಷದ ಪ್ರಯುಕ್ತವಾಗಿ ಏನು ವಿಷಯನ ಮಾತಾಡೋಕೆ ಇಷ್ಟಪಡ್ತೀರಾ?
ನನಗೆ ಹೊಸ ವರ್ಷ ಬರ್ತಾ ಇದೆ, ಬಹಳ ಸಂತೋಷ. ನನಗೆ ಎಲ್ಲರಿಗೂ ಸರ್ವರಿಗೂ ಆ ಹೊಸ ವರ್ಷದ ಶುಭಾಶಯ ಹೇಳ್ತೀನಿ. ಹೊಸ ವರ್ಷದಲ್ಲಿ ಈ ಹಳೆ ನೆನಪುಗಳನ್ನೆಲ್ಲ ಮರೆತು ನಾವೆಲ್ಲರೂ ಒಟ್ಟಾಗಿ ಬಾಳುವಂಥದ್ದು ನಾವು ಕಲಿಬೇಕು, ಒಟ್ಟಾಗಿ ಬಾಳಬೇಕು. ನಾವು ಒಂದು ಸಮಾಜದಲ್ಲಿ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬಯಸ್ತೇನೆ.
Okay sir, thanks.